ನಾ Tv9 ಯಾರ್ರೀ?
ತೋರಿಸಿದ್ವಿ ಸರ್ ನಾವು ಸರ್.
ನೀವೇ TV9? TV9ನಲ್ಲಿ ಏನ್ ಅವನು ಯಾವನೋ ಹೇಳದ್ದು ಸಿ, ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ?
ಹ್ಞೂ ಸರ್, ನಾವೇ ಸರ್ 5 ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್, ಮಾನದಂಡಗಳನ್ನು ತೋರಿಸಿದ್ವಿ ಸರ್.
ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್, ಇಲ್ಲ ಸರ್, ಸರ್ ವಾರ್ಷಿಕ
ಸುಮ್ಮನೆ don't defend.
Sir, ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್.
ಏ, ಮಾಸಿಕ ಆದಾಯ ಇಲ್ಲ. ಏ, ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ ಫುಡ್ ಸೆಕ್ಯೂರಿಟಿ ಇದೆ ಸರ್.
ಏ, ಕೇಳಪ್ಪ, ಕೇಳ್ರಿ ಇಲ್ಲಿ.
ಸರ್,
ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದ್ರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
ಕರೆಕ್ಟ್ ಸರ್.
ಇದಕ್ಕಿದ್ದಲ್ಲೇ ನಬಾರ್ಡ್ನ ನೀವು ಏನು ದೊಡ್ಡದಾಗಿ ತೋರಿಸ್ ಫೋಟೋಗಳಲ್ಲಿ ಎಲ್ಲ ನಿಮ್ಮ ನಬಾರ್ಡು ಇದು ಅಂತದ್ದು ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದವ್ರು ಯಾರು?
ಮನಮೋಹನ್ ಸಿಂಗ್.
ಮನಮೋಹನ್ ಸಿಂಗ್. 3 ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು? ಮನಮೋಹನ್ ಸಿಂಗ್. ಆಗ ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ? ಹೇಳಪ್ಪ.
ಫುಡ್ ಆಕ್ಟ್ ನ ವಿರೋಧಿಸಿದ್ರು.
ಏಯ್, ನೀನು ಏನಂತ ವಿರೋಧ ಮಾಡಿದ್ದ ಏನಂತ ಗೊತ್ತಾ ನಿನಗೆ? ಏನಂತ ವಿರೋಧ ಮಾಡಿದ್ದ ಅಂತ?
3 ರೂಪಾಯಿ ಅಕ್ಕಿ ಕೊಡಬೇಡಿ ಅಂತ.
3 ರೂಪಾಯಿಗೆ ಅಕ್ಕಿ ಎಲ್ಲ ಕೊಡಬೇಕಾಗಿರೋದು. It is not a food security act, it is a vote security act. ಯಾರು ಹೇಳಿರೋದು ಇದನ್ನ? ಏನಾಗಿದ್ರು ಬಿಜೆಪಿನಲ್ಲಿ ಅವರು?
HRD minister.
ಮತ್ತೆ ನೀವು ಸಿದ್ದರಾಮಯ್ಯನವ್ರು ಕಟ್ ಮಾಡ್ಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡ್ಬಿಡ್ತಾರೆ, ಬಡವರ ಅಕ್ಕಿ ಕಿತ್ಕೋತಾರೆ. ನಾನು 7 kg ಅಕ್ಕಿನ ಕೊಡ್ತಾ ಇದ್ದೆ, 5 kg ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರ್ಸಲ್ಲ?
ಅದು ತೋರಿಸಿದೀವಿ ಸರ್, ಅದುವೇ ತೋರಿಸಿದೀವಿ ಸರ್.
ಏಯ್, ಎಲ್ಲಿ ತೋರಿಸಿದ್ದೀರಿ 2 kg ಅಕ್ಕಿ ಜೊತೆ?
ಅದುವೇ 5 ಕಡಿಮೆ ಮಾಡಿದ್ರು ಅಂತೇಳಿ ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಮಾಡಿದಾಗ
ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದ್ದಾರೆ?
ಅಲ್ಲ, ಮಾಡಿದಾಗ ತೋರಿಸಿದ್ವು ಸರ್, ಅದನ್ನ ತೋರ್ಸಿಲ್ಲ ಅಲ್ಲ, ತೋರಿಸಿದ್ದು ಸರ್. ಯಾಕಂದ್ರೆ ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್, ತೋರ್ಸಿದೀವಿ ಸರ್ ನಾವು ಸರ್.
ಎಲ್ಲಪ್ಪ ತೋರಿಸಿದ್ದೀನಿ ನೀನು? ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ.
ಅಲ್ಲ, ತೋರಿಸ್ದೇ ಸರ್, ತೋರ್ಸಿದೀವಿ ಸರ್.
ಏಯ್, ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರ್ಸಿದೀವಿ sir. Sir ಅದೇನು ಇಲ್ಲ ಸರ್, ಕಡಿಮೆ ಮಾಡಿದಾಗ
ಏಯ್, ನೀವೆಲ್ಲ ನೋಡಿಲ್ಲ, ನಾನು ನೋಡಿಲ್ಲ.
ನಾವು ನೋಡಿಲ್ಲ ಸರ್, ಬಟ್ ತೋರಿಸಿದೀವಿ ಸರ್ ನಾವು.
ತೋರಿಸಿದ್ರ 5 kg 7 kgಯಿಂದ 5 kg ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ ಅಂತ, 2 kg ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿದೀವಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವನು ಉಗಿಬೇಕಾ ಬೇಡ?
ಸರ್, ನಿಮ್ಗೆ ಕೇಳ್ತಾ ಇರೋದು ಆ ಕೆಲಸ ನೀವೇ ಮಾಡಿ, ನೀವೇ ಮುಗೀರಿ
ಅಲ್ಲಪ್ಪ, ನಿಮಗೆ ಫ್ಯಾಕ್ಟ್ಸ್ ಗೊತ್ತಿರ್ಬೇಕಲ್ವಾ? ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವನು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ.
ಇವತ್ತು ಕೇಳಿ
ಯಡಿಯೂರಪ್ಪ ಅಧ್ಯಕ್ಷರು ಮಾಡ್ಬಿಟ್ಟು ಅವ ಹೇಳ್ತಾನೆ, ಯಡಿಯೂರಪ್ಪನ ಮಗ, ಅವ್ರಿಗೆ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು.
ಸರ್. ನರೇಗಾನು ಕಟ್ ಮಾಡಿದ್ದಾರೆ,
ಸಿ, 7 kg ಅಕ್ಕಿಯಿಂದ 5 kg ಮಾಡಿದವ್ರು ನಾವು, ಅವರು 10 kg ಮಾಡಿರೋರು ನಾವು. ಅವ್ರು ಮಾಡಿದ್ರ? ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ?
ಸರ್ಕಾರಿ ನೌಕರರು ಕೊಡಂಗಿಲ್ಲ
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ?
ಸರ್. ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತಲೂ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ.
ಒಂದ್ ತೋರಿಸಿದೀವಿ ಸರ್ ನಾವು ಸರ್.
ನಾ Tv9 ಯಾರ್ರೀ?
ಅಲ್ಲೇ
ನೀವೇ TV9? ನೀವು TV9ನಲ್ಲಿ ಏನು ಅವನು ಯಾವನೋ ಹೇಳದ್ದು ಸಿ, ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ?
ಹ್ಞೂ ಸರ್, ನಾವೇ ಸರ್ 5 ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್ ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್ ಇಲ್ಲ ಸರ್, ಸರ್ ವಾರ್ಷಿಕ
ಸುಮ್ಮನೆ don't defend.
Sir ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ
ಇಲ್ಲ ಸರ್, ನಂಗೆ ಬಂದಿಲ್ಲ ಬಿಡಿ ಸರ್.
ಏ, ಮಾಸಿಕ ಆದಾಯ ಇಲ್ಲ.
ನೌಕರರು 1,20,000 ರೂಪಾಯಿ ಇದೆ ಸರ್.
ಏ, ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ ಬುಕ್ ಇದೆ ಸರ್.
ಏ, ಕೇಳಪ್ಪ, ಕೇಳ್ರಿ ಇಲ್ಲಿ.
ಸರ್
ಸುಮ್ಮನೆ ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
IT
Correct sir.
Income tax ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ.
ಗೌರ್ಮೆಂಟ್.
ಅದೇನು ಮಾಡಿದ್ದಾರೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು?
ಕೇಂದ್ರ ಸರ್,
BJP ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೇ ತೆಗಿಸ್ಕೊಂಡದು ಅಲ್ಲಿ ನಿಂತ್ಕೊಂಡು. ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವ್ರು ನಾವು. 5 kg ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what ಕಾಳಜಿ ಅವ್ರಿಗಿದೆ.
ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ ಸರ್.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು?